ಶ್ರೀ ರಾಘವೇಂದ್ರ ಭಕ್ತ ಮಂಡಳಿ ರಿ ನವನಗರದ ಆಶ್ರಯದಲ್ಲಿ ಕಳೆದ 33 ವರ್ಷಗಳಿಂದ ಆಚರಿಸುತ್ತಾ ಬಂದಂತೆ ಈ ವರ್ಷವೂ ಶ್ರೀ ರಾಘವೇಂದ್ರ ಸ್ವಾಮಿಗಳ 354ನೇ ಆರಾಧನಾ ಮಹೋತ್ಸವವನ್ನು ಇದೇ ಶ್ರಾವಣ ಕೃಷ್ಣಪಕ್ಷ ಪ್ರತಿಪದ, ದ್ವಿತೀಯ ಹಾಗೂ ತೃತೀಯ ಅಂದರೆ ಕ್ರಮವಾಗಿ ಆಗಸ್ಟ್ 10, 11 ಮತ್ತು 12 ನವನಗರದ ಶ್ರೀ ಮುಖ್ಯಪ್ರಾಣ ದೇವರ ಹಾಗೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ವೃಂದಾವನ ಸನ್ನಿಧಿಯಲ್ಲಿ ಆಚರಿಸಲು ನಿರ್ಧರಿಸಿದೆ. ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ತಾವೆಲ್ಲರೂ ತನು, ಮನ, ಧನದಿಂದ ಸೇವೆ ಸಲ್ಲಿಸಿ ಶ್ರೀ ಹರಿವಾಯು ಗುರುಸಾರ್ವಭೌಮರ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಕೋರುವೆವು.
ನಮತಾಂ ಕಾಮಧೇನವೇ ಪಾಪಾದಿಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಿಂತಿ ಸ ಮನೋರಥಃ. ಮನ್ಮನೋಭಿಸ್ತು ಪ್ರಥಮಂ ಹನುಮನ್ನಾಮೋ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞತೃತೀಯಸ್ತು ಭಗವದ್ಗಾಜಸಾಧಕಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ರಾಮನೇ. ಹರಿ ಓಂ.
ಇಲ್ಲಿ ಇವತ್ತಿನ ಮಧ್ಯಾರಾಧನೆ 354ನೇ ಆರಾಧನೆ ಪ್ರಯುಕ್ತ ಇಲ್ಲಿ ನವನಗರದಲ್ಲಿ 21ನೇ ವರ್ಷದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯನ್ನು ಮಾಡ್ತಾ ಇದ್ದೇವೆ. ಶ್ರೀ ರಾಘವೇಂದ್ರ ಸ್ವಾಮಿ ಆರಾಧನೆಯನ್ನು ಸುನೂಚವಾಗಿ ನಡೆದುಕೊಂಡು ಬಂದಿದೆ. ಇಲ್ಲಿ ಎಲ್ಲ ವೈಜೃಂಭಣೆಯಿಂದ ನಡಿಬೇಕಾತಂದರೆ ಶ್ರೀ ರಾಯರೇ ಇಲ್ಲಿ ಸನ್ನಿಧಾನ ಇದ್ದಾರಂತ ನನ್ನ ಅನಿಸಿಕೆ. ಭಕ್ತಾದಿಗಳೆಲ್ಲ ಬಂದು ಅನುಗ್ರಹ ಪಡೆದುಕೊಂಡಿದ್ದಾರೆ. ಆದ ಕಾರಣ ಸಮಸ್ತ ಭಕ್ತಾದಿಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಹರಿವಾಯು ಗುರುಗಳ ಅನುಗ್ರಹದಿಂದ ಅನುಕೂಲ ಮಾಡಲಿ, ಶೋಭವನ್ನು ತರಲಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತು.
ಈ ರಾಯರ ಮಠದ ಉಪಾಧ್ಯಕ್ಷ ಇದ್ದೀನಿ. ಈ ಮಠ ಬಿಲ್ಡಿಂಗ್ ಕಟ್ಟಿ 25, 21 ವರ್ಷ ಆಯಿತು. ಇದನ್ನ ಮುಂಚೆ ಹಿರಿಯರೆಲ್ಲರೂ ಇದ್ದಾರೆ, ಎಲ್ಲ ಹಿರಿಯರೆಲ್ಲ ಮಾಡ್ಕೊಂಡ್ ಬರ್ತಾ ಇದ್ರು. ಮುಂಚೆ ನಾನು 40 ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಮಠ ಆದ್ಮೇಲಿಂದ ಮಠದಲ್ಲಿ ಮಾಡ್ತಾ ಇದ್ದೀವಿ. ಮುಂಚೆ ಅವ್ರ ಮನೇಲಿ ಮಾಡ್ತಾ ಇದ್ರು. ಈಗ 21 ವರ್ಷದಿಂದ ಇಲ್ಲೇ ಮಾಡ್ತಾ ಇದ್ದೀವಿ, ಮಠದಲ್ಲಿ ಮಾಡ್ತಾ ಇದ್ದೀವಿ.
ಏನು ಮಾಡ್ತಾ ಇದ್ದೀರಾ? ಏನು ಮಾಡ್ತಾ ಇದ್ದೀರಾ?
ಆರಾಧನೆ ಮಾಡ್ತೀವಿ. ಎಲ್ಲ ಕಾರ್ಯಕ್ರಮ, ಎಲ್ಲ ದೇವರ ಇದನ್ನು ಕಾರ್ಯಕ್ರಮಗಳನ್ನು ಮಾಡ್ತೀವಿ ನಾವು.
ಈಗ 25 ವರ್ಷ ಕಂಪ್ಲೀಟ್ ಆಯ್ತೇನ್ರಿ?
21 ವರ್ಷ ಆಯಿತು.
21.
ಹಾಂ,
ಏನು ವಿಶೇಷತೆ ಇವತ್ತು?
ಆರಾಧನೆ ಇದೆ ಇವತ್ತು, ಮಧ್ಯ ಆರಾಧನೆ ಇದೆ. ಮಧ್ಯ ಆರಾಧನೆ ನಿಮಿತ್ತ ಎಲ್ಲರೂ ಇದೆ, ಪ್ರಸಾದ ವ್ಯವಸ್ಥೆ ಇರ್ತದೆ. ಅದನ್ನು ಮಾಡ್ತೀವಿ. ಬೃಂದಾವನಸ್ಥರಾಗಿ ಇವತ್ತಿಗೆ ಇದಾಯ್ತದೆ. 354 ವರ್ಷ ಆಯಿತು ಅವರು ಬೃಂದಾವನಸ್ಥರಾಗಿ. ಅವರು ಆರಾಧನೆ ಅಂದರೆ 3 ದಿವಸದ ಇದನ್ನು ಮಾಡೋದು ಕಾರ್ಯಕ್ರಮ ಮಾಡ್ತೀವಿ. ಬ್ರಾಹ್ಮಣರು ಕರೆದು ಅವ್ರಿಗೆ ಬ್ರಾಹ್ಮಣರ ಪಂಚ 5 ಜನ ಅಲಂಕಾರ ಬ್ರಾಹ್ಮಣರು ಅಂತ ಕರೆದು ಅವ್ರನ್ನ ರಾಘವೇಂದ್ರ ಸ್ವಾಮಿಗಳು ಅಂತ ತಿಳ್ಕೊಂಡು ಅವ್ರಿಗೆ ಪೂಜೆ ಮಾಡಿ ಇದನ್ನು ಮಾಡ್ತೀವಿ.
ಎಲ್ಲ ರಾಘವೇಂದ್ರ ಸ್ವಾಮಿಯ ಭಕ್ತಾದಿಗಳಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಈ ನಮ್ಮ ನವನಗರದಲ್ಲಿ 21 ವರ್ಷ ತುಂಬ್ತಾ ಇರುವಂಥ ಈ ನಮ್ಮ ರಾಘವೇಂದ್ರ ಸ್ವಾಮಿಗಳ ಮಠ ಇವತ್ತು ನಿನ್ನೆ ಮತ್ತು ಇವತ್ತು ಮತ್ತು ನಾಳೆ ವಿಜೃಂಭಣೆಯಿಂದ ನಮ್ಮ ರಾಯರ ಆರಾಧನೆಯನ್ನು ನಾವೆಲ್ಲರೂ ಆಚರಿಸ್ತಾ ಇದ್ದೀವಿ. ಈ ಒಂದು ರಾಯರ ಆರಾಧನೆಯಲ್ಲಿ ಎಲ್ಲರೂ ಬಹಳ ಉತ್ಸಾಹದಿಂದ ವಿಜೃಂಭಣೆಯಿಂದ ಪಾಲ್ಗೊಂಡಿದ್ದಾರೆ. ಅವರ ರಾಯರ ಆಶೀರ್ವಾದ ಎಲ್ರಿಗೂ ದೊರಕಲಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಅದ್ರ ಜೊತೆಗೆ ನಮ್ಮ ರಾಯರ ಆರಾಧನೆ ಈಗ 354ನೇ ವರ್ಷ. ಈ ವರ್ಷ ನಮ್ಮ ನವನಗರದೊಳಗೆ ಯಾವಾಗಲೂ ನಮ್ಮ ಅಧ್ಯಕ್ಷರು ನರಸಾಪುರವರ ಒಂದು ಇದ್ರೊಳಗೆ ಇನ್ನೂ ಚೆನ್ನಾಗಿ ಇನ್ನೂ ವಿಜೃಂಭಣೆಯಿಂದ ಈ ವರ್ಷ ನಾವೆಲ್ಲರೂ ಆಚರಣೆ ಮಾಡಿದ್ದೀವಿ. ಇದರಲ್ಲಿ ಪಾಲ್ಗೊಂಡಂಥ ಎಲ್ರಿಗೂ ನಾನು ನನ್ನ ಅನಂತ ಅನಂತ ನಮಸ್ಕಾರಗಳನ್ನ ಹೇಳ್ತೀನಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಆ ರಾಯರ ಕೃಪೆಗೆ ಪಾತ್ರರಾಗಬೇಕು ಅಂತ ನಾ ಈ ಮೂಲಕ ಕೇಳ್ಕೊತೀನಿ. ನಮಸ್ತೆ.
ಈ ಹುಬ್ಬಳ್ಳಿ ಧಾರವಾಡದಲ್ಲಿ ಈ ನವನಗರ ರಾಘವೇಂದ್ರ ಸ್ವಾಮಿ ಮಠ ಒಂದು ಅತ್ಯಂತ ಪ್ರಸಿದ್ಧವಾದ ಹಾಗೂ ಜಾಗೃತ ಸ್ಥಳ ಅಂತ ಅನಿಸ್ಕೊಂಡು ಇದುವರೆಗೆ ಇಲ್ಲಿ ಕಾರ್ಯಕಾರಿ ಮಂಡಳಿಯಿಂದ ಈ ಮಠ ನಡೀತಾ ಇದೆ. ಪ್ರತಿ ಆರಾಧನೆಯಿಂದ ಕನಿಷ್ಠ ಒಂದು 10,000 ಮಂದಿ ಇಲ್ಲಿ ಮಹಾಪ್ರಸಾದ ವ್ಯವಸ್ಥೆ ಮಾಡಲಾಗ್ತದೆ. ರಾಯರ ಅನುಗ್ರಹ ಎಲ್ಲರಿಗೂ, ಎಲ್ಲ ಹುಬ್ಬಳ್ಳಿ ಧಾರವಾಡ ಜನಾಂಗ ಇರಲಿ ಅಂತೇಳಿ ಸೆಕ್ರೆಟರಿಯಾಗಿ ಎಲ್ಲರೂ ಕೇಳ್ಕೊತಿದ್ದೀನಿ.